ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಇಷ್ಟು ಮಾತ್ರ ಅಲ್ಲ, ಮದ್ದೂರು ಸುತ್ತಲಿನ ರಾಜಕಾರಣ ಮತ್ತಷ್ಟು ಗರಿಗೆದರೋಕೆ ಕಾರಣ ಅಂತ ಅಂದ್ರೆ ನಾಯಕರುಗಳ ನಡುವಿನ ಆರೋಪ ಪ್ರತ್ಯಾರೋಪ ಹೌದು. ಜೊತೆಗೆ ಮದ್ದೂರಿಗೆ ವಿಪಕ್ಷಗಳ ನಾಯಕರು ಆಗಾಗ ಭೇಟಿ ಕೊಡ್ತಾ ಇರುವಂಥದ್ದು, ಇದು ಕೂಡ ನಾನು ಹೇಳಿದಾಗೆ ಆ ಪ್ರಕರಣ ಮತ್ತಷ್ಟು ಜೀವಂತವಾಗಿರೋದಕ್ಕೆ ಕಾರಣ ಆಗ್ತಾ ಇದೆ. ಇದೆಲ್ಲದರ ನಡುವೆ ಇವತ್ತು ಯತ್ನಾಳ್ ಬೇರೆ ಮದ್ದೂರಿಗೆ ಭೇಟಿ ಕೊಟ್ಟರು. ಅಷ್ಟೇ ಅಲ್ಲ, ಹೊಸ ಹಿಂದೂ ಪಕ್ಷ ಕಟ್ತೀನಿ ಅಂತ ಕೂಡ ಘೋಷಿಸಿದ್ದಾರೆ. ಸರ್ಕಾರದ ವಿರುದ್ಧ ಅಂತೂ ಕಿಡಿಕಾರಿದ್ದಾರೆ.
ಭಾನುವಾರ ಕಲ್ಲು ತೂರಾಟ, ಸೋಮವಾರ ಹಿಂದೂ ಕಾರ್ಯಕರ್ತರ ಆಕ್ರೋಶ, ಮಂಗಳವಾರ ಕಲ್ಲು ತೂರಾಟ ಖಂಡಿಸಿ ಮದ್ದೂರು ಬಂದಾಗಿತ್ತು. ನಿನ್ನೆ ಇಡೀ ಮದ್ದೂರು ಕೇಸರಿಮಯವಾಗಿತ್ತು. ಕೇಸರಿ ಕಲಿಗಳು ಸಾಮೂಹಿಕ ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಅಬ್ಬರಿಸಿದ್ರು. ಹೀಗೆ ದಿನಕ್ಕೊಂದು ಬೆಳವಣಿಗೆಯಿಂದ ಮದ್ದೂರು ರಾಜಕೀಯ ನಾಯಕರ ಮಾತಿನ ಕುಸ್ತಿಗೆ ಅಖಾಡವಾಗಿ ಬದಲಾಗಿದೆ. ಇವತ್ತು ಹಿಂದೂ ಹುಲಿ ಫೈರ್ ಬ್ರ್ಯಾಂಡ್ ಯತ್ನಾಳ್ ಮದ್ದೂರಿಗೆ ಎಂಟ್ರಿ ಕೊಟ್ಟು ಸರ್ಕಾರದ ವಿರುದ್ಧ ಬೆಂಕಿಯುಗಳಿದ್ದಾರೆ. ರಾಜಕೀಯ ಪಡಸಾಲೆಯಲ್ಲಿ ಮಾತಿನ ಕುಸ್ತಿಗೆ ಅಖಾಡವಾದ ಮದ್ದೂರು. ಬೂದಿ ಮುಚ್ಚಿದ ಕೆಂಡದಂತಿರೋ ಮದ್ದೂರಿಗೆ fire brand Yatnal entry. Basanagouda Patil Yatnal ಕಳೆದ 3 ದಿನಗಳಿಂದ ಮದ್ದೂರಿನಲ್ಲಿ ಬೃಹತ್ ಪ್ರತಿಭಟನೆ ನಡೀತಾ ಇದ್ದ ವೇಳೆ ಕಾರ್ಯಕರ್ತರು ಯತ್ನಾಳ್ ಹೆಸರು ಜಪಿಸ್ತಿದ್ರು. ಇವತ್ತು ಮದ್ದೂರಿಗೆ ಎಂಟ್ರಿ ಕೊಟ್ಟ ಯತ್ನಾಳ್ಗೆ ಭರ್ಜರಿ ಸ್ವಾಗತ ಸಿಕ್ಕಿದೆ. ಶಿವಪುರದಿಂದ ಬೈಕ್ ರ್ಯಾಲಿ ನಡೆಸಿ ಹಿಂದೂ ಕಾರ್ಯಕರ್ತರು ಶಕ್ತಿ ಪ್ರದರ್ಶನ ನಡೆಸಿದ್ರು. ಲಾಠಿ ಚಾರ್ಜ್ನಲ್ಲಿ ಗಾಯಗೊಂಡವರ ಮನೆಗೆ ಭೇಟಿ ನೀಡಿ ಯೋಗಕ್ಷೇಮ ವಿಚಾರಿಸಿದ್ದಾರೆ. ರಾಜ್ಯದಲ್ಲಿರುವ ಔರಂಗಜೇಬ್ ಸರ್ಕಾರ ಪತನವಾಗುತ್ತೆ ಅಂತ ಭವಿಷ್ಯ ನುಡಿದು ಮದ್ದೂರಿಗೆ ಎಂಟ್ರಿ ಕೊಟ್ಟ ಯತ್ನಾಳ್ ಮದ್ದೂರಿನ ರಾಮ ಮಂದಿರ ಬಳಿ ನಿಂತು ಸರ್ಕಾರದ ವಿರುದ್ಧ ಬೆಂಕಿ ಉಗುಳಿದ್ರು. ಸಿಎಂ ಡಿಸಿಎಂ ತಾಕತ್ತು ಪ್ರಶ್ನಿಸಿದ್ರು. ಪಾಕ್ ಪರ ಘೋಷಣೆ ಕೂಗಿದವರನ್ನ ಎನ್ಕೌಂಟರ್ ಮಾಡಬೇಕು ಅಂದ್ರು. ಇದೇ ವೇಳೆ ಹೊಸ ಹಿಂದೂ ಪಕ್ಷ ಕಟ್ತೀನಿ, ಜೆಸಿಬಿ ನನ್ನ ಸಿಂಬಲ್ ಅಂತ ಘೋಷಿಸಿದ್ರು.
ಸಿದ್ದರಾಮಯ್ಯನವರೇ, ಡಿ.ಕೆ. ಶಿವಕುಮಾರ್, ನಿಮ್ ತಾಕತ್ತೈತೆ ಗೃಹ ಮಂತ್ರಿ. ನಾಳೆನೆ ಅನಧಿಕೃತ ಮಸೀದಿಗಳ ಮೇಲೆ ಮಂಟಿ ಕಿತ್ತೋಗುವಂತ ತಾಕತ್ ನಿಮ್ಗೆ ಐತೆ? ನೀವು ಬರೇ ಮುಸ್ಲಿಮರ ಏಜೆಂಟರ ಕೆಲಸ ಮಾಡಕತ್ತೀರಿ. ಯಾರು ಪಾಕಿಸ್ತಾನ ಜೈ ಅಂತಾರೆ, ಪಾಕಿಸ್ತಾನ ಜೆಂಡಾ ಹಾಕ್ತಾರಲ್ಲ, ಅಲ್ಲೇ ಎನ್ಕೌಂಟರ್ ಸೀದಾ ಬಾಯಾಗ ಏನೈತಿ ಹೊಡೆದ್ಬಿಡುದು. ಪಾಕಿಸ್ತಾನ ಅನ್ನೋದ್ರಾಗ ಡಮ್ ಖಲಾಸ್. ನಮ್ಮ ಬಿಜೆಪಿಯವರು ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳನ್ನ ತೆಗೆದು ಗೌರವಯುತವಾಗಿ ನಮ್ಮನ್ನ ತಗೊಂಡ್ರ ಚಲೋ, ಇಲ್ಲಾಂದ್ರೆ ಹಿಂದೂ ಪಾರ್ಟಿ ಕರ್ನಾಟಕದಾಗ ಕಟ್ತೀನಿ, ಕರ್ನಾಟಕ ಹಿಂದೂ ಪಾರ್ಟಿ ಕಟ್ತೀನಿ.
ಅದ್ರ ಗುರ್ತು JCB.
ಇನ್ನು ಇದಕ್ಕೂ ಮುನ್ನ ಮಾಜಿ ಸಚಿವ MP Renukacharya ಕೂಡ ಮದ್ದೂರಿಗಾಗಮಿಸಿ ಕಲ್ಲು ತೂರಾಟ ಒಂದು ವಾರದ ಹಿಂದಿನ ಪ್ಲಾನ್ ಅಂತ ಆರೋಪಿಸಿದ್ದಾರೆ.
ಒಂದು ವಾರದ ಮುಂಚೆ ಅವರು ವೆಲ್ ಪ್ರೀ ಪ್ಲಾನ್ಡ್ ಮಾಡಿ ಒಂದು ಕಾರ್ಯಸೂಚನೆಯನ್ನ ರೂಪಿಸಿ ಕಲ್ಲುಗಳನ್ನ ಮಾರಕಾಸ್ತ್ರಗಳನ್ನ ಸಂಗ್ರಹಿಸಿ ಗಣೇಶನ ಪ್ರತಿಮೆ ಮೇಲೆ ಡಿಜೆ ಮೇಲೆ ಕಲ್ಲೆಸಿದ್ದಾರೆ ಅಂದ್ರೆ ಇವರಿಗೆ ಧೈರ್ಯ ಎಷ್ಟು?
ಇನ್ನು ಮದ್ದೂರಿನಲ್ಲಿನ ಮುಸ್ಲಿಮರ ತಪ್ಪನ್ನ ಖಂಡಿಸಿದೀವಿ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ನಿನ್ನೆ ಹೇಳಿಕೆ ಕೊಟ್ಟಿದ್ರು. ಇದೇ ಮಾತಿನ ಜಾಡು ಹಿಡಿದ ವಿಪಕ್ಷ ನಾಯಕ ಅಶೋಕ್ ಟ್ವೀಟ್ ಮಾಡಿ ಕುಟುಕಿದ್ದಾರೆ. ಇದನ್ನ ಸಿಎಂ ಡಿಸಿಎಂ ಒಪ್ತಾರಾ ಅಥವಾ ರಾಜಣ್ಣರಂತೆ ಸಂಪುಟದಿಂದ ವಜಾ ಮಾಡ್ತಾರಾ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಲ್ಲದೆ ಜಿಲ್ಲಾ ಮಂತ್ರಿಯೇ ಮುಸ್ಲಿಮರ ತಪ್ಪು ಅಂದಿದ್ದಾರೆ ಅಂತ ಅಶೋಕ್ ಕುಟುಕಿದ್ರು.
ಎರಡನ್ನೂ ನಾವು ಮಿಕ್ಸೇ ಮಾಡಿಲ್ಲ, ಹಿಂದೂ ಮುಸ್ಲಿಂ ಅಂತ. ಮುಸ್ಲಿಮ್ಸು ತಪ್ಪನ್ನು ಖಂಡಿಸಿ ಮುಸ್ಲಿಮ್ಸು ಏನು ಕಲ್ಲನ್ನು ತೂರಾಡೋದಕ್ಕೆ ಪ್ರಾರಂಭ ಮಾಡಿದ್ರು ಅದ್ರ ಬಗ್ಗೆನೇ ನಾವು ಇವಾಗಲೇ ಕೇಸ್ ದಾಖಲೆ ಮಾಡಿ ಕ್ರಮ ತಗೊಂಡಿದ್ದೀವಿ.
ಕಲ್ಲು ತೂರಾಟ ಮಾಡೋರ್ದು ಅವ್ರದೇ ತಪ್ಪು, ಅವ್ರದೇ 25 ಜನ ಬಂಧಿಸಿದಿರಿ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಆದಮೇಲೂ ಕೂಡ ನಾವು ಡಿಮ್ಯಾಂಡ್ ಮಾಡಿದ್ದು ಅವರು ನೀವೇ ಜಿಲ್ಲಾ ಮಂತ್ರಿನೇ ಒಪ್ಕೊಂಡಿದ್ದೀರಾ, ಪೊಲೀಸವರು ಕೂಡ ಅದನ್ನೇ ಹೇಳಿದ್ದಾರೆ ಸ್ಟೇಟ್ಮೆಂಟು. ಇದುವರೆಗೆ ಯಾಕೆ ವೇಟ್ ಮಾಡ್ತಾ ಇದ್ದಾರೆ? ಅವರು ಗುಂಡು ಹಾಕಿ ಒಳಗಡೆ ಹಾಕ್ಬೇಕಾಯ್ತಲ್ಲ ಅವ್ರಿಗೆ.
ವಿಪಕ್ಷ ನಾಯಕ ಅಶೋಕ್ ನಿನ್ನೆ ಮದ್ದೂರಿನಲ್ಲಿ ಅಬ್ಬರದ ಭಾಷಣ ಮಾಡಿದ್ರು. ಸಿದ್ದರಾಮಯ್ಯರನ್ನ ಪಾಕ್ಗೆ ಕಳಿಸಬೇಕು ಅಂದಿದ್ದಾರೆ. ಈ ಮಾತಿಗೆ ಕೆರಳಿ ಕೆಂಡವಾದ ಸಚಿವ ರಾಮಲಿಂಗಾರೆಡ್ಡಿ ಮೋದಿ ಯಾಕೆ ಪಾಕ್ಗೆ ಹೋಗಿದ್ರು ಅಂತ ಪ್ರಶ್ನಿಸಿದ್ದಾರೆ.
ಯಾರಿಗೆ ಸಿದ್ದರಾಮಯ್ಯನವ್ರ ಬೆಂಬಲ? ಸಿದ್ದರಾಮಯ್ಯನವ್ರ ಬೆಂಬಲ ಯಾರಿಗೆ? ಸಿದ್ದರಾಮಯ್ಯ ಬೆಂಬಲ ಯಾರಿಗೆ? ಸಿದ್ದರಾಮಯ್ಯ ಎಲ್ಲಿ ಕಳಿಸ್ಬೇಕು? ಕಳಿಸ್ಬೇಕು.
ಪಾಕಿಸ್ತಾನಕ್ಕೆ ನರೇಂದ್ರ ಮೋದಿ ಅವರು ಇನ್ವಿಟೇಷನ್ ಕೊಡದೆ ಹೋಗಿದ್ರಪ್ಪ. ಇನ್ವಿಟೇಷನ್ ಕೊಟ್ಟಿರಲಿಲ್ಲ ಅವರಿಗೆ ಪಾಕಿಸ್ತಾನಕ್ಕೆ ಬನ್ನಿ ಅಂತ. ಇನ್ವಿಟೇಷನ್ ಇಲ್ದೇನೆ ನರೇಂದ್ರ ಮೋದಿ ಅವರು ಪಾಕಿಸ್ತಾನಕ್ಕೆ ಹೋಗಿದ್ರು. ಯಾಕೆ ಹೋದ್ರು?
ಇಷ್ಟು ಮಾತ್ರವಲ್ಲ, ಕಾಂಗ್ರೆಸ್ಗೆ ಇನ್ನುಳಿದಿರೋದು 2 ವರ್ಷ ಅನ್ನೋದು ಅಶೋಕ್ ಅವರ ಕಾನ್ಫಿಡೆನ್ಸ್. ಆದರೆ ರಾಮಲಿಂಗಾರೆಡ್ಡಿ ಇನ್ನು 10 ವರ್ಷ ನೀವು ವಿಪಕ್ಷ ಸ್ಥಾನದಲ್ಲೇ ಇರ್ತೀರಿ ಅಂತ ಕೌಂಟರ್ ಕೊಟ್ಟಿದ್ದಾರೆ.
ಇನ್ನ ಇವ್ರದ್ದು ಉಳಿದಿರೋದು 2 ವರ್ಷ, ನಮ್ಮದು ಮುಂದೆ 10 ವರ್ಷ ನಮ್ಮದೇ ಬಿಜೆಪಿ ಸರ್ಕಾರ, ಜೆಡಿಎಸ್ ಸರ್ಕಾರ. ನನ್ನೇನು ಕುಮಾರಣ್ಣನ ಭೇಟಿ ಮಾಡಿ ಬಂದಿದ್ದೀನಿ, ಡೆಲ್ಲಿಗೆ ಹೋಗಿದ್ದೆ, ಭೇಟಿ ಮಾಡಿ ಬಂದಿದ್ದೀನಿ. ಇನ್ನೇನಿದ್ರು ಅವ ನಮ್ಮದೇ ಅವ.
10 ವರ್ಷ ಬಿಜೆಪಿಯವರು ವಿಪಕ್ಷದಲ್ಲೇ ಇರ್ತಾರೆ. ಕೇಂದ್ರ ಸರ್ಕಾರ ಕೂಡ ಮುಂದಕ್ಕೆ ಅವರು ವಿಪಕ್ಷಕ್ಕೆ, ಅಂದ್ರೆ ಬಿಜೆಪಿ ಪಕ್ಷ ಅವರ ಮಿತ್ರ ಪಕ್ಷಗಳು ಪಾರ್ಲಿಮೆಂಟಲ್ಲೂ ಕೂಡ ವಿಪಕ್ಷದಲ್ಲಿ ಕೂತ್ಕೋತಾರೆ.
ಇನ್ನು ತನಿಖೆಯ ವಿಷಯಕ್ಕೆ ಬರೋದಾದ್ರೆ ಪೊಲೀಸರು ಈವರೆಗೂ 22 ಆರೋಪಿಗಳನ್ನ ಜೈಲಿಗಟ್ಟಿದ್ದಾರೆ. ಇನ್ನು ಕೂಡ 7 ಆರೋಪಿಗಳು ತಲೆಮರೆಸಿಕೊಂಡಿದ್ದು ಇವರ ಬಂಧನಕ್ಕೆ 3 ತಂಡ ರಚನೆ ಮಾಡಲಾಗಿದೆ. ಈ 7 ಮಂದಿ ಅಷ್ಟೇ ಅಲ್ಲದೆ ಪ್ರಕರಣದಲ್ಲಿ ಮತ್ಯಾರಾದರೂ ಇದ್ದಾರಾ ಅಂತ ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡ್ತಿದ್ದಾರೆ. ಇದರ ಜೊತೆಗೆ ಪ್ರತಿಭಟನೆ ವೇಳೆ ಲಾಠಿ ಏಟು ತಿಂದ ಜ್ಯೋತಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸಿಎಂ ಹಾಗೂ ಮುಸ್ಲಿಮರ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದಕ್ಕೆ ಸಂಕಷ್ಟ ಎದುರಾಗಿದೆ. ಮಂಡ್ಯದಿಂದ ದಿಲೀಪ್ ಜೊತೆ ಹರೀಶ್, TV9, Bengaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.